सेवालाल महाराज की, सेवालाल महाराज की, मरियम्मा याडी की। सज्जनी जय सेवालाल। घणा खुशी रे आज आपण बडनी तांडे में आपण से गुरु हिरियार नायक डाव कारभारी सिद्धि बाळन ಮೊದಲನೇದಾಗಿ ಬಡ್ನಿ ತಾಂಡೆ ಮನ್ನ ಸನ್ಮಾನ ಕರೆ ಬಹಳ ಖುಷಿ ಆಗಿ. ಸರ್ ಯಾವ್ದು घणा ಖುಷಿ ಆಗಿ ಒಟ್ಟು ಸರ್ ಗಣ ಮಾರ್ಕ ಪಾಂಚ್ ಹನ್ನೆರಡು ನಮ್ಮ ಗುರುಗಳು ಇವ್ರ ಒಡ್ರ ಸರ್ ರಾಠೋಡ್ ಸರ್ ಅಂತೇಳಿ. ಅವಾಗ ನಾನು ಐದನೇ ಕ್ಲಾಸ್ ಈ ಒಂದರಿಂದ ಐದನೇ ಮಟ್ಟ ಕಲ್ತೀನಿ. ಆದ್ರೆ ಒಡ್ರ ಸರ್ ಜಗ್ ಹೊಡೆದಾರೆ ನನಗೆ. ಇವ್ರು ಹೊಡೆತಕ್ಕ ಅರ್ಧ ಬರ್ಧ ಸಾಲಿ ಬಿಟ್ಟಿದ್ದೆ. ಆದ್ರೆ ರಾಠೋಡ್ ಸರ್ ನಾನು ಇಷ್ಟೆಲ್ಲ ಹಾಡು ಹೇಳಿ ಕಾರ್ಯಕ್ರಮ ಮಾಡ್ತೀನಿ ಅಂದ್ರೆ ಅವ್ರ ಆಶೀರ್ವಾದದಿಂದ. ಯಾಕಂದ್ರೆ ಅವರು ಪ್ರತಿಭಾ ಕಾರಂಜಿಯಲ್ಲಿ ಎಲ್ಲದರಲ್ಲಿ ನಮ್ಮನ್ನ ಭಾಗವಹಿಸ್ತಿದ್ರು, ಹಾಡು ಚೆನ್ನಾಗಿ ಹಾಡ್ತಿ ಅಂತೇಳಿ ಎಲ್ಲ ಹೇಳಿ ನಮ್ಮನ್ನ ಬಹಳ ಐದನೇ ಒಂದನೇ ಐದನೇ ಕ್ಲಾಸ್ನಿಂದ ನಾವು ಅವಾಗಿನಿಂದ ಅಲ್ಲಿ ಪ್ರತಿಭಾ ಕಾರಂಜಿ ಕರ್ಕೊಂಡು ಹೋಗಿ ನಮಗ ಈ ಮೆಟ್ಟಿಗೆ ತಂದು ನಿಲ್ಸ್ಯಾರ. ಅವರಿಗೆ ತುಂಬ ಧನ್ಯವಾದಗಳು ಸರ್. ಬಹಳ ಖುಷಿ ಆಗತೈತಿ. ಬೆಳಗಿಂದ ಎಷ್ಟು ಗಂಟೆಗೆ, ಹತ್ತು ಗಂಟೆಗೆ ಹತ್ತು ಗಂಟೆಯಿಂದ ಸವಣೂರು ಇಡೀ ತಿರುಗಾಡ್ಸಿದ್ರು. ಹೊಟ್ಟೆ ಕೂಳಿಲ್ಲ ಏನಿಲ್ಲ, ಹೊಟ್ಟೆ ಜಗ್ಗಿಸ್ತೈತಿ. ಎಲ್ಲ ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರ್ಲಿ. ಆ ಎಲ್ಲ ಇಡೀ ಕರ್ನಾಟಕದ ಜನತೆ ನನ್ನ ವೋಟ್ ಮಾಡಿ ಗೆಲ್ಸಿದ್ದಕ್ಕೆ ನಿಮಗೆ ತುಂಬ ಹೃದಯ ಧನ್ಯವಾದಗಳು. ಪಾಪ ಇವರು ಕ್ಯಾಮ್ರಾಮ್ಯಾನ್ ಎಲ್ಲ ಬೆನ್ನ ಹತ್ತಿ ಅವರು ಊಟ ಮಾಡಿಲ್ಲ. ಎಲ್ಲರೂ ನಿಮ್ಮ ಪ್ರೀತಿ ಅಭಿಮಾನ ಹಂಗೆ ಇರ್ಲಿ. ಏನಾರು ಅಪ್ಪಿ ತಪ್ಪಿ ಆದಲ್ಲಿ ಹೊಟ್ಟೆ ಹಾಕೋಬಿಡ್ರಿ. ಕೆಲ ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಕಾಶಿ ಯಾತ್ರೆಯ ಚೆನ್ನಾಗಿ ಮಾಡು, ಹಸಿದು ಬಂದವರಿಗೆ ಅನ್ನವ ನೀಡು, ದಾನ ಧರ್ಮವ ನಿತ್ಯದಿ ಮಾಡಣ್ಣ. ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ಕೆಲವು ಜಾಣ ಶಿವ ಧ್ಯಾನ ಮಾಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ, ನಿನ್ನೊಳಗ ನೀನು ತಿಳಿದ ನೋಡಣ್ಣ. ದೇಕೊರೆ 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 ಸೇವಾಲಾಲೇರಿ ಗುಡಿ, ದೇಕೊರೆ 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 ಸೇವಾಲಾಲೇರಿ ಗುಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಸೇವಾಲಾಲರ ಗಟ್ಟಲ ಚಡಲು ಯಾಡಿ, ಡಾವೆ ವಡಿ ಗಟಲ ಪರ ಭಾಯನ ಗುಡಿ, ಜಮಣೆ ವಡಿ ಗಟಲ ಪರ ಮರಿಯಾ ಯಾಡಿ, ಜಮಣೆ ವಡಿ ಗಟಲ ಪರ ಮರಿಯಾ ಯಾಡಿ, ಗುಡಿ ಮಾಯಿ ಭಾಯನ ಕಲರ ಧೋಳ ಪಾಗಡಿ. ದೇಕೊರೆ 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 ಸೇವಾಲಾಲೇರಿ ಗುಡಿ, ದೇಕೊರೆ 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 ಸೇವಾಲಾಲೇರಿ ಗುಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ, ಗುಡಿ ಮಾಯಿ ಭಾಯನ ಕಲರಿ ಧೋಳ ಪಾಗಡಿ.
ನನ್ನ ಪ್ರೀತಿಯ ಶಿಷ್ಯನ ಕೀರ್ತಿ ಹೇಗೆ ಹರಡಿದೆ ಅಂದರೆ, ಕರ್ನಾಟಕದಲ್ಲಿ ಬೀರುವ ಪರಿಮಳದಂತೆ ನನ್ನ ಕೈಯಲ್ಲಿ ಕಲಿತಿರುವಂತ ಇನ್ನಿತರ ವಿದ್ಯಾರ್ಥಿಗಳು ಕೂಡ ದೊಡ್ಡ ದೊಡ್ಡ ಡಿಗ್ರಿಗಳನ್ನು ಮುಗಿಸಿಕೊಂಡು ಒಳ್ಳೆಯ ಪದವಿಯಲ್ಲಿ ಇದ್ದದ್ದನ್ನು ನೋಡಿ ನಾ ದಾರಿಯಲ್ಲಿ ಬರುವಾಗ ನನ್ನ ನಮಸ್ಕಾರವನ್ನು ಮಾಡೋದು ನೋಡಿ ನನಗೆ ಹೆಮ್ಮೆ ಅನಿಸುತ್ತದೆ. ಇಂಥ ಮಕ್ಕಳು ಪ್ರತಿಭೆ ಅನ್ನುವುದು ಹೇಗೆ ಇರುತ್ತದೆ ಅಂದರೆ, ಅದು ಗುಡಿಸಲದಲ್ಲಿ ಹುಟ್ಟುತ್ತದೆ, ಅದು ಅರಮನೆಯಲ್ಲಿ ಅರಳುತ್ತದೆ. ಆ ರೀತಿ ನನ್ನ ಕೈಯಲ್ಲಿ ಕಲಿತಿರ್ತಕ್ಕಂಥ ವಿದ್ಯಾರ್ಥಿಗಳು ಈ ಗ್ರಾಮದಿಂದ ಆ ಹನುಮಂತ ಹೇಗೆ ಪ್ರಜ್ವಲವನ್ನು ಗೊಳಿಸುತ್ತಿದ್ದಾನೆ, ಹಾಗೆ ಎಲ್ಲ ವಿದ್ಯಾರ್ಥಿಗಳು ಅವ್ರ ಭವಿಷ್ಯ ಪ್ರಜ್ವಲಗೊಳ್ಳಲಿ. ಈಗ ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಕೆಲಸ ಮಾಡುವಂತಹ ಶಿಕ್ಷಕರಿಗೆ ಈ ಗ್ರಾಮದ ಎಲ್ಲ ನನ್ನ ಅಣ್ಣ ತಮ್ಮರಲ್ಲಿ ಆ ಅಣ್ಣ ತಮ್ಮಂದಿರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಆ ಶಿಕ್ಷಕರಿಗೆ ಕೂಡ ನನ್ನನ್ನು ನೀವು ಹೇಗೆ ಪ್ರೀತಿಯಿಂದ ಗೌರವದಿಂದ ಕಾಣುತ್ತಿದ್ದೀರೋ ಅದೇ ರೀತಿಯಾಗಿ ಈಗಿರುವ ಶಿಕ್ಷಕರು ಅದೇ ರೀತಿ ಕಾರ್ಯನಿರ್ವಹಿಸುತ್ತಿದ್ದರೆ ಅವರಿಗೂ ಕೂಡ ಅದೇ ರೀತಿ ಪ್ರೀತಿ ವಿಶ್ವಾಸವನ್ನ ತೋರಿಸಿ ಈ ಚಿಲ್ಲೂರು ಬಡ್ಡಿ ಗ್ರಾಮ ಕರ್ನಾಟಕದಲ್ಲಿ ಇಂತಹ ಪ್ರತಿಭೆಗಳು ಇನ್ನೂ ಅರಳಲಿ ಎಂದು ಆ ದೇವರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತುಗಳನ್ನ ಮುಗಿಸುತ್ತೇನೆ.
ಹನ್ನೆರಡಕ್ಕೆ ದಾಖಲಾಗಿರ್ತಕ್ಕಂಥ ಈ ಹನುಮಂತು ಒಂದು ಮತ್ತು ಎರಡು ಕಲಿ ಕಲಿ ಪದ್ಧತಿ ಅವಾಗ ಇತ್ತು. ಅವಾಗ ಡಿ ಪಿ ಪಿ ಯೋಜನೆ ಒಳಗ ಒಂದು ಎರಡು ಕೂಡಿಸಿ ನಾನು ಕ್ಲಾಸ್ ಮಾಡ್ತಾ ಇದ್ದೆ. ಆ ಕ್ಲಾಸ್ನಲ್ಲಿ ಇವನು ಇರ್ತಿದ್ದ. ಆಮೇಲೆ ಮುಂದೆ ಆ, ಮೂರನೇ ತನಕ ನಮ್ಮ ಕುರೆಡ್ಡಿ ಸರ್ ತಗೊಂತಿದ್ರು, ನಾಲ್ಕು ಐದಕ್ಕ ನಮ್ಮ ಒಟ್ಟರ್ ಸರ್ ಅವರು ತಗೊಂತಿದ್ರು. ಆ ಸಂದರ್ಭದಾಗ ಅವರ ತಂದೆ ಇಲ್ಲೇ ಅದಾರ, ಅವ್ರನ್ನು ಕೂಡ ನನ್ನ ಅವರು ದೇವತಾ ಪುರುಷರು, ಅವರ.
ಪಾದಕಮಲಗಳಿಗೆ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ಈ ಹನುಮಂತನ ಬಗ್ಗೆ ಹೇಳ್ಬೇಕಾದ್ರ ಶಿಷ್ಯನ ಬಗ್ಗೆ ಹೇಳ್ಕೊಳ್ಳೋದು ಬಹಳ ಖುಷಿ ಅನ್ಸ್ತದೆ. ಅವ ನಮ್ ಬಗ್ಗೆ ಏನ್ ಹೇಳ್ಕೊಂತಾನೋ ದೇವ್ರಿಗೆ ಗೊತ್ತು, ನಾವು ಅವನ ಬಗ್ಗೆ ಹೇಳ್ಕೊಂತ ಇದೀವಿ. ಮತಗಳ ಚಲಾವಣೆ ಒಳಗ ಏನ್ ಮಾಡಿದೀವಿ ಅಂದ್ರೆ ನಮ್ಮ ಶಿಷ್ಯರನ್ನ ಅಲ್ಲಿದಾರ ಶಿರಹಟ್ಟಿ ತಾಲೂಕಿನಲ್ಲಿ ಅತಿ ಹೆಚ್ಚು ಮತಗಳನ್ನ ನಾವು ಮಾಡಿದ್ವಿ. ಅಲ್ಲಿ ನಮ್ಮ ಕೈಯಲ್ಲಿ ಕಲಿತಕ್ಕಂಥ ಮಕ್ಕಳು ಯಾರೋ ಒಬ್ಬ ಅಪರಿಚಿತವ ನಮ್ಮ ಬಾಜು ಬಂದ್ ನಿಂತಂದ್ರೆ ಸಾಕು, ಅಂಕಲ್ ಅಂಕಲ್ ಸ್ವಲ್ಪ ಫೋನ್ ಕೊಡ್ರಿ, ಅವ್ರ ಫೋನ್ ಇಸ್ಕೊಂಡ್ಬಿಟ್ಟು ನಮ್ಮ ಹನುಮಂತವರಿಗೆ ವೋಟ್ ಮಾಡ್ತಾ ಇದ್ರು ನಮ್ಮ ಮಕ್ಕಳು ಎಲ್ಲಾರು. ಬಹಳ ಖುಷಿ. ಹಾಗಾಗಿ ಏನು ಹನುಮಂತ ಇವತ್ತ ಇಡೀ ಕರ್ನಾಟಕಕ್ಕೆ ಹೆಸರುವಾಸಿ ಆಗ್ಯದ. ಅದು ನಮ್ದಲ್ಲ, ಈ ಮಣ್ಣಿನ ಋಣ, ಈ ನೀರಿನ ಋಣ, ಸಂತ ಸೇವಾಲಾಲರ ಮರಿಯಮ್ಮ ದೇವಿಯ ಒಂದು ಕೃಪಾ ಆಶೀರ್ವಾದ, ಅವರ ಪಡೆದಂತ ಅವರ ತಂದೆ ತಾಯಿ ಅವರು ಈ ಭೂಮಿಗೆ ಒಂದು ಮುತ್ತನ್ನು ಕೊಟ್ಟರು. ಆ ಮುತ್ತು ಸರಿಯಾಗಿ ಜಗತ್ತಿಗೆ ಇನ್ನೂ ಬಹಳ ಬೆಳಗಬೇಕಾಗಿದೆ. ಅದಕ್ಕ ಎಲ್ಲ ಕರ್ನಾಟಕದ ಎಲ್ಲ ಅಭಿಮಾನಿ ವರ್ಗದವರು ಅಭಿಮಾನಿ ದೇವರು ಅಂತೇಳಿ ರಾಜ್ಕುಮಾರ್ ಅವರು ಕೊಂಡಾಡ್ತಿದ್ರು. ರಾಜ್ಕುಮಾರ್ ಅವರು ಅಭಿಮಾನಿಗಳನ್ನ ದೇವರು ಅಂತ ಕೊಂಡಾಡ್ತಿದ್ರು. ಹಾಗೆ ನಮ್ಮ ಹನುಮಂತು ನಮ್ಮನ್ನ ನೆನೆಸ್ತಾ ಇದ್ರು ಅಷ್ಟೇ ಹೋಯ್ತು. ಅಭಿಮಾನಿಗಳು ಅಂತೇಳಿ ಯಾರು ಬರ್ತಾರೋ ಅವ್ರನ್ನ ಮೊದಲ ಮುಂದ ಮಾಡಿ ಮಾತಾಡ್ಸ್ಬೇಕು. ಅಭಿಮಾನಿಗಳನ್ನ ದೇವರು ಅಂತ ಭಾವಿಸ್ಬೇಕು. ವಿದ್ಯಾರ್ಥಿಗಳನ್ನ ನಾವು ಹೇಗೆ ದೇವರು ಅಂತ ಅಂತೀವಿ ಶಾಲೆ ಒಳಗ, ಹಂಗ ಕಲಾವಿದರು ಯಾರನ್ನ ದೇವ್ರು ಅನ್ಬೇಕಂತಂದ್ರೆ ಅಭಿಮಾನಿಗಳನ್ನ ದೇವ್ರು ಅನ್ಬೇಕು. ಅಭಿಮಾನಿಗಳಿದ್ರೆ ನಿಮ್ಗೆ ಆಟ, ಇಲ್ಲದ್ರೆ ಆಟ ಇಲ್ಲ.